ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ನಿಶ್ಚಯಪೂರ್ವಕ ನಾಮಸ್ಮರಣೆ ಹಾಗೂ ಚಿತ್ತಶುದ್ಧಿ. ನನಗೆ ಇಂಥದೊಂದು ಮಾಡಬೇಕಾಗಿದೆ ಎಂಬ ಕಲ್ಪನೆಯನ್ನು ಬಿಟ್ಟು ಬಿಡಬೇಕು. ಈಗ ನಾನು ಭಗವಂತನವನಾದೆನು, ಇನ್ನು ನನಗೇನು ಮಾಡುವುದು ಇರುವುದಿಲ್ಲವೆಂಬ ಮನಸ್ಥಿತಿ ಉಂಟಾಗಬೇಕು. ಹೇ ಪರಮೇಶ್ವರನೇ, ನಾನು ಇನ್ನು ನಿನ್ನ ಸಲುವಾಗಿಯೇ ಬಾಳುತ್ತೇನೆ. ನಿನ್ನ ನಾಮಸ್ಮರಣೆಯ ಹೊರತಾಗಿ ನನಗೆ ಬೇರೆ ಕರ್ತವ್ಯವೇನೂ ಉಳಿದಿಲ್ಲ ಎಂಬ ನಿಶ್ಚಯ ಮಾಡುವುದರಿಂದ ಮನಸ್ಸಿಗೆ ಸಮಾಧಾನವಾಗಲಿಕ್ಕೆ ಬೇಕು. ವಾರ್ಧಕ್ಯದಿಂದ ಮನಸ್ಸು ದಣಿದಿರುತ್ತದೆ. ಆದ್ದರಿಂದ ನಾಮಸ್ಮರಣೆ ಆಗುವುದಿಲ್ಲವೆಂದು ಅನ್ನುವುದು ಉಚಿತವಲ್ಲ. ಶರೀರವು ದಣಿಯಬಹುದು, ಏಕೆಂದರೆ ಬಾಲ್ಯದಲ್ಲಿ ಬೆಳೆಯುವುದು, ವಾರ್ಧಕ್ಯದಲ್ಲಿ ದಣಿಯುವುದು ಶರೀರದ ನೈಸರ್ಗಿಕ ಕ್ರಮವೇ ಆಗಿರುತ್ತದೆ. ಆದರೆ ಮನಸ್ಸು ದಣಿಯುತ್ತದೆ ಎಂಬುದು ಮಾತ್ರ ಯುಕ್ತಿ ಸಂಗತವಲ್ಲ. ಮನಸ್ಸು ಪರಮೇಶ್ವರನ ಅಂಶವಾಗಿರುತ್ತದೆ ಎಂದು ಭಗವದ್ಗೀತೆಯಲ್ಲಿ ತನ್ನ ದಿವ್ಯ ವಿಭೂತಿಗಳನ್ನು ಹೇಳುವಾಗ ಭಗವಂತನೇ ಹೇಳಿರುತ್ತಾನೆ. ಮನಸ್ಸಿನ ಅತ್ಯಂತ ಕ್ಷೀಣ ಅವಸ್ಥೆಯೆಂದರೆ ಮೃತ್ಯುವಿನ ಸಮಯ. ಆದರೆ ಆ ಸಮಯದಲ್ಲೂ ಕೂಡ ಸ್ಮರಣೆ ಮಾಡು ಎಂದು ಭಗವಂತನು ಹೇಳಿರುವುದರಿಂದ ಅದಕ್ಕೂ ಮೊದಲು ಯಾವಾಗಲಾದರೂ ಮನಸ್ಸು ದಣಿದಿರುತ್ತದೆ. ಆದ್ದರಿಂದ ಸ್ಮರಣೆಯಾಗುವುದಿಲ್ಲ ಎನ್ನುವುದು ಉಚಿತವಲ್ಲ. ಪ್ರಾರಂಭದಲ್ಲಿ 6-6 ಗಂಟೆ ಕುಳಿತು ಜಪ ಮಾಡುತ್ತಿರಬಹುದು. ಅಷ್ಟು ಈಗ ಸಾಧ್ಯವಾಗಲಿಕ್ಕಿಲ್ಲ. ಅಷ್ಟು ಹೊತ್ತು ಕುಳಿತುಕೊಳ್ಳುವುದಕ್ಕೂ ಆಗಲಿಕ್ಕಿಲ್ಲ. ಮಧ್ಯದಲ್ಲಿ ನಿದ್ರೆ ಹತ್ತಬಹುದು ಎಂಬುವುದೆಲ್ಲವೂ ಮಾನ್ಯವಿದೆ. ಆದರೆ ಸ್ಮರಣೆ ಮಾಡಲಾಗುವುದಿಲ್ಲವೆಂದು ಹೇಳಲಾಗದು. ಮನಸ್ಸು ದಣಿಯುತ್ತದೆ ಎಂಬುದು ನಿಜವಾದ ಕಾರಣವಲ್ಲ. ಆದರೆ ಮನಸ್ಸಿನ ಅನ್ಯ ಅನೇಕ ಉಪಾಧಿಗಳು ನಿಜವಾದ ಕಾರಣಗಳಾಗಿರುತ್ತವೆ. ಆದ್ದರಿಂದ ಎಲ್ಲ ಉಪಾಧಿಗಳಿಂದ ಹಾಗೂ ಚಿಂತನೆಗಳಿಂದ ನಮ್ಮ ಲಕ್ಷ್ಯವನ್ನು ತೆಗೆದು ಭಗವಂತನ ಕಡೆಗೆ ಹಚ್ಚುವುದು ಅವಶ್ಯವಿರುತ್ತದೆ.
ಧನ, ಸಂಪತ್ತು ಮುಂತಾದ ಪ್ರಪಂಚದ ಎಲ್ಲ ವಿಷಯಗಳನ್ನು ಮನಸ್ಸಿನಿಂದ ತ್ಯಾಗ ಮಾಡಬೇಕು. ಈ ರೀತಿಯಾಗಿ ತ್ಯಾಗ ಮಾಡುವುದರಿಂದ ನಮ್ಮ ಧ್ಯೇಯವು ನಿಶ್ಚಿತವಾಗಿ ಸಾಧಿಸಲ್ಪಡುವುದೆಂದು ನಾನು ವಿಶ್ವಾಸಪೂರ್ವಕವಾಗಿ ಹೇಳುತ್ತೇನೆ. ಹಣದ ವಾಸನೆ ಹಾಗೂ ಲೌಕಿಕದ ಆಸೆ ಮನುಷ್ಯನನ್ನು ಭಗವಂತನಿಂದ ದೂರ ಮಾಡುತ್ತವೆ. ನಾವು ಅವುಗಳ ಹಿಡಿತದಲ್ಲಿ ಸಿಕ್ಕಿಕೊಳ್ಳಬಾರದು. ನಾವು ಪ್ರಪಂಚದಲ್ಲಿ ವ್ಯವಹರಿಸುತ್ತಿರುವಾಗ ಲೋಕೇಶಣ ಹಾಗೂ ವಿತ್ತೇಷಣಗಳ ಸಂಬಂಧ ಬಂದೇ ಬರುತ್ತದೆ. ಅದನ್ನು ಅಲ್ಲಗಳೆಯುವುದು ಕಠಿಣವಿರುತ್ತದೆ. ಆದರೆ ಯಾರಿಗೆ ಭಗವಂತನ ಪ್ರೇಮ ಬೇಕಾಗಿದೆಯೋ ಅವರು ಅವುಗಳ ಗುಣಧರ್ಮಗಳನ್ನು ಅರಿತುಕೊಂಡು ಉಪಯೋಗಿಸಬೇಕು. ಅಂದರೆ ಅವುಗಳಿಂದ ಉಂಟಾಗುವ ದೋಷಗಳು ನಮ್ಮನ್ನು ಬಾಧಿಸಲಾರವು. ಧರ್ಮಾಚರಣೆ, ಭಗವದ್ಭಕ್ತಿ, ನಾಮಸ್ಮರಣೆ ಹಾಗೂ ಸತ್ಸಂಗ ಇವು ಚಿತ್ತಶುದ್ಧಿಯ ಉಪಾಯಗಳಾಗಿರುತ್ತವೆ. ಈ ಎಲ್ಲ ವಿಷಯಗಳನ್ನು ಒಂದೇ ಶಬ್ದದಲ್ಲಿ ಹೇಳುವುದೆಂದರೆ ಸತ್ಸಂಗ ಎನ್ನಬಹುದು. ಚಿತ್ತಶುದ್ಧಿಯ ಲಕ್ಷಣವೆಂದರೆ ಜಗತ್ತೆಲ್ಲವೂ ನಮ್ಮಂತೆ ಸುಖಿಯಾಗಿರಬೇಕೆಂಬ ಭಾವನೆಯಾಗುವುದು. ಈ ಭಾವನೆಯನ್ನು ಬೆಳೆಸಿಕೊಳ್ಳುವುದಕ್ಕಾಗಿ ಜಗತ್ತೆಲ್ಲವೂ ಸುಖವಾಗಿರಬೇಕು ಎಂದು ನಿತ್ಯ ಪ್ರಾರ್ಥನೆ ಮಾಡಬೇಕು. ಅಂದರೆ ನಿಧಾನವಾಗಿ ಭಗವತ್ ಕೃಪೆಯು ಸಾಧಿಸುತ್ತದೆ. ಅಭಿಮಾನವು ಚಿತ್ತಶುದ್ಧಿಯಲ್ಲಿ ಹಾನಿಯನ್ನು ಉಂಟು ಮಾಡುವಂತಹುದಿರುತ್ತದೆ. ಇದು ಯಾವಾಗ ತನ್ನ ತಲೆ ಎತ್ತುತ್ತದೆ ಹಾಗೂ ಅಪಾಯವನ್ನು ಉಂಟು ಮಾಡುತ್ತದೆಂಬುದು ತಿಳಿಯಲಾರದು. ಆದರೆ ಭಗವಂತನ ಸ್ಮರಣೆಯಲ್ಲಿ ಅಭಿಮಾನದ ಮರಣವಿರುತ್ತದೆ. ಆದ್ದರಿಂದ ನಾವು ಭಗವಂತನ ಸ್ಮರಣೆಯನ್ನು ಅಖಂಡವಾಗಿ ಇಟ್ಟುಕೊಳ್ಳೋಣ ಹಾಗೂ ಆನಂದದಲ್ಲಿ ಇರೋಣ. ಜಗತ್ತಿನಲ್ಲಿ ನಾಮದ ಹೊರತಾಗಿ ಬೇರೆ ಸತ್ಯ ಇಲ್ಲವೆಂಬ ದೃಢ ಭಾವನೆ ಉಂಟಾಗಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.